ಹೇಳ್ತಾ ಇದ್ದೀನಿ, ನಾನು ಜ್ಯೋತಿಷ್ಯದ ಗಿರಾಕಿ ಅಲ್ಲ. ಜ್ಯೋತಿಷ್ಯ ಯಾರು ಕೇಳ್ತಾರೆ ಹೋಗಿ, DK Shivakumar ಜ್ಯೋತಿಷ್ಯ ಕೇಳ್ತಾರೆ, ಪರಮೇಶ್ವರ್ ಜ್ಯೋತಿಷ್ಯ ಕೇಳ್ತಾರೆ, ಅವರೆಲ್ಲ ಜ್ಯೋತಿಷ್ಯದ ಗಿರಾಕಿ. ನಾನು ಜ್ಯೋತಿಷ್ಯದ ಗಿರಾಕಿ ಅಲ್ಲ. ಏನ ನಡೀತಾ ಇದೆ ಕಾಂಗ್ರೆಸ್ಸಲ್ಲಿ, ನಾನೊಬ್ಬ ವಿರೋಧ ಪಕ್ಷದ ನಾಯಕನಾಗಿ ನಾನು ಸಂವಿಧಾನದ ಒಂದು ಜಾಗದಲ್ಲಿ ನಾನು ಕೂತಿದ್ದೀನಿ. ವಿರೋಧ ಪಕ್ಷದ ನಾಯಕ ಅಂದರೆ ಶಾಡೋ CM ಇದ್ದಂಗೆ. ನನಗೂ ಮಾಹಿತಿ ಬರ್ತಾವಲ್ಲ, ನನಗೂ ಬೇಕಾದಷ್ಟು IAS, IPS, ಬೇರೆ ಬೇರೆ ಡೆಲ್ಲಿ ಲಿಂಕು ಎಲ್ಲ ಇದ್ದೇ ಇರ್ತದೆ. ನಾನು ಹೇಳಿರ್ತೀನಲ್ಲ, ಇದು ಜ್ಯೋತಿಷ್ಯ ಅಲ್ಲ. ನಾನೇನು ಹೇಳ್ತಾ ಇದ್ದೀನಿ ಅದು ಸತ್ಯ ಸಂಗತಿ. ನವೆಂಬರಲ್ಲಿ ಬದಲಾವಣೆ ಆಗೋದು ಶತಸಿದ್ಧ, ಖಚಿತ ಖಚಿತ.
ಖಚಿತ.
DK Shivakumar ಹೇಳ್ತಾರಲ್ಲ, ಖಚಿತ, ನಿಶ್ಚಿತ,
ಉಚಿತ. ಉಚಿತ.
ಉಚಿತ.
ಉಚಿತ.
DK Shivakumar ಡೈಲಾಗ್ಗೆ ಖಚಿತ, ನಿಶ್ಚಿತ, ಉಚಿತ.
ಸರ್ ಕೊನೆಯದಾಗಿ
ಉಚಿತವಾಗಿ ಯಾರು ಸಿಗ್ತೈತೋ ಗೊತ್ತಿಲ್ಲ.
ಸರಿ ಸರ್, ಆಯ್ತು.
ಉಚಿತವಾಗಿ ಯಾರ್ಯಾರ ಆಸ್ಪಿರೆಂಟ್ ಇದ್ದಾರ ಅವ್ರಿಗೆ ಉಚಿತವಾಗಿ ಸಿಗ್ತದೆ.
ಕೊನೆಯದಾಗಿ ಸರ್, ನೀವು ಆಸ್ಪಿರೆಂಟ್ ಅಂತ ಆ ಸ್ಥಾನಕ್ಕೆ, ಅಧ್ಯಕ್ಷ ಸ್ಥಾನಕ್ಕೆ ನೀವು ಆಸ್ಪಿರೆಂಟ್.
ನಾನು ಯಾವುದು ಅರ್ಜಿ ಹಾಕಿಲ್ಲ.